ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿಕಾಸ್. ವಿಕಾಸ್, ಒಂದು ಕಡೆ ನೋಡಿ, ಈ ಜೆಟ್ಲ್ಯಾಗ್ ಪಬ್ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಯಾರದ್ದು ಸತ್ಯ ಯಾರದ್ದು ಸುಳ್ಳು ಅನ್ನುವಂತ ವಿಚಾರ ಈಗ ಬಹಳ ಚರ್ಚೆ ಆಗ್ತಾ ಇದೆ. ಪೊಲೀಸರು ಹೇಳ್ತಾರೆ ನಾವು ಹೋಗಿದ್ವಿ ಅಂತ, ಆದ್ರೆ ಸೆಲೆಬ್ರಿಟಿಗಳು ಹೇಳ್ತಾರೆ ಯಾವ ಪೊಲೀಸರು ಕೂಡ ಬಂದಿಲ್ಲ ಅಂತೇಳಿ. ಅದು ಒಂದು ಕಡೆ ಆದ್ರೆ, ಈಗ ಆಡಳಿತ ಪಕ್ಷದ ಶಾಸಕರಾಗಿರುವಂತಹ ರವಿಕುಮಾರ್ ಗೌಡ ಅವರು ಸ್ವತಃ ಆರೋಪವನ್ನ ಮಾಡ್ತಾ ಇದ್ದಾರೆ, ಪೊಲೀಸರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು, ಗೃಹ ಸಚಿವರು ಈ ಬಗ್ಗೆ ಕ್ರಮ ಆಗಬೇಕು ಅಂತ ಹೇಳಿ. ಏನಾಗ್ತಾ ಇದೆ ಈ ಪ್ರಕರಣ, ಯಾರದ್ದು ಸುಳ್ಳು ಯಾರದ್ದು ಸತ್ಯ ಅಂತ ಹೇಳಿ ವಿಕಾಸ್?
ಎಸ್ ಪೂರ್ಣಿಮಾ, ಅವಧಿ ಮೀರಿ ಸ್ಟಾರ್ಸ್ಗಳು ಪಾರ್ಟಿ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಜೆಟ್ಲಾಗ್ನಲ್ಲಿ ಪಾರ್ಟಿಯನ್ನ ಮಾಡಲಾಗಿತ್ತು ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸರು ದರ್ಶನ್, ರಾಕ್ಲೈನ್ ವೆಂಕಟೇಶ್, ಚಿಕ್ಕಣ್ಣ ಸೇರಿದಂತೆ ಡಾಲಿ ಧನಂಜಯ್, ನಿನಾಸಂ ಸತೀಶ್ ಸೇರಿದಂತೆ ಎಂಟು ಜನರನ್ನ ನಿನ್ನೆ ನೋಟಿಸ್ ಕೊಟ್ಟು ಕರೆಸ್ಕೊಳ್ಳಲಾಗಿತ್ತು. ಆದರೆ ಇಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು, ಇಲ್ಲಿ ಪೊಲೀಸರದ್ದು ತಪ್ಪೋ ಅಥವಾ ನಟರದ್ದು ತಪ್ಪು ಪ್ರಮುಖವಾಗಿ, ಅಥವಾ ಮೂರು ಗಂಟೆವರೆ ನಾಲ್ಕು ಗಂಟೆವರೆಗೂ ಕೂಡ ಪಬ್ ಅನ್ನ ಓಪನ್ ಮಾಡೋದಕ್ಕೆ ಬಿಟ್ಟಂತ ಪೊಲೀಸರದ್ದು ಪ್ರಮುಖವಾದಂತ ತಪ್ಪು ಅನ್ನೋದನ್ನ ಮಂಡ್ಯ ಶಾಸಕ, ಆಡಳಿತ ಪಕ್ಷದ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಗೌಡ ಈಗ ಆರೋಪವನ್ನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಈ ಪಬ್ಗಳ ಜೊತೆಯಲ್ಲಿ ಇವರು ರೋಲ್ ಕಾಲ್ಗಳನ್ನ ಫಿಕ್ಸ್ ಮಾಡಿಕೊಂಡು, ಮಂತ್ಲಿಯನ್ನ ಫಿಕ್ಸ್ ಮಾಡಿಕೊಂಡು, ಇವರು ಅಡ್ಜಸ್ಟ್ಮೆಂಟ್ ಅನ್ನ ಮಾಡಿಕೊಂಡು ಮೂರು ನಾಲ್ಕು ಗಂಟೆವರೆಗೆ ಅದನ್ನು ಓಪನ್ ಇಟ್ಬಿಟ್ಟು ಅಲ್ಲಿಗೆ ಬಂದಂತ ಗ್ರಾಹಕರ ಮೇಲೆ ಇವರು ನೋಟಿಸ್ ಕೊಟ್ಟು ಎಂಕ್ವೈರಿಗೆ ಕರೀತಾರೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಕೂಡ ವಿಪರ್ಯಾಸ. ಯಾಕಂದ್ರೆ ಅವರ ತಪ್ಪನ್ನ ಮುಚ್ಚಿ ಹಾಕಿಕೊಳ್ಳೋದಕ್ಕೆ ಈ ನೆಲದ ಆಸ್ತಿ ನಟರು, ನಮ್ಮ ಕನ್ನಡ ಇಂಡಸ್ಟ್ರಿಯ ನಟರು ಈ ನೆಲದ ಆಸ್ತಿ, ಅವರನ್ನ ಸ್ಟೇಷನ್ಗೆ ಕರೆಟಿ ಕರೆಸಿ ಎಂಕ್ವೈರಿಯನ್ನ ಮಾಡಿ ತಮ್ಮ ತಪ್ಪನ್ನ ಮುಚ್ಚಿ ಹಾಕಿಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ ಪೊಲೀಸರು ಅಂತಕ್ಕಂಥ ನೇರವಾದಂತಹ ಗಂಭೀರವಾದಂತಹ ಆರೋಪವನ್ನ ರವಿಕುಮಾರ್ ಗೌಡ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಹೋಮ್ ಮಿನಿಸ್ಟರ್ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಆ ಸ್ಟೇಷನ್ ಲಿಮಿಟ್ಸ್ ನ ಇನ್ಸ್ಪೆಕ್ಟರ್, ಎಸಿಪಿ, ಡಿಸಿಪಿ ಇವ್ರ ಮೇಲೆ ಕ್ರಮ ಆಗಬೇಕು. ಇಪ್ಪತ್ನಾಲ್ಕು ಗಂಟೆ ಒಳಗೆ ಈ ಪ್ರಕರಣದಲ್ಲಿ ಏನ್ ನಡೆದಿದೆ ಇದಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಡಿವಿಷನ್ ನ ಅಧಿಕಾರಿಗಳ ವಿರುದ್ಧವಾಗಿ ಕ್ರಮವನ್ನ ಕೈಗೊಳ್ಳಬೇಕು ಅಂತಕ್ಕಂಥ ಆಗ್ರಹವನ್ನ ಈಗ ರವಿಕುಮಾರ್ ಗೌಡ ಅವರು ಮಾಡಿರ್ತಕ್ಕಂಥದ್ದು. ಇಲ್ಲಿ ಆಕ್ಚುಲಿ ನಿಜವಾಗ್ಲೂ ಕೂಡ ಪೊಲೀಸರ ತಪ್ಪೆ ಪ್ರಮುಖವಾಗಿ ಎದ್ದು ಕಾಣುತ್ತೆ. ಯಾಕಂದ್ರೆ ಒಂದೂವರೆಗೆ ನಾವು ಅಲ್ಲಿ ಸ್ಪಾಟ್ಗೆ ಹೋಗಿದ್ವಿ, ಕ್ಲೋಸ್ ಮಾಡಿಸಿ ಬಂದಿದ್ವಿ ಅಂತ ಹೇಳಿ ಪೊಲೀಸರು ಒಂದು ಸ್ಟೇಟ್ಮೆಂಟ್ ಅನ್ನ ಒಂದು ಎಫ್ I R ನಲ್ಲಿ ದಾಖಲನ್ನ ಮಾಡ್ಕೊಳ್ತಾರೆ. ಇದು ಸುಮೋಟೋ ಕೇಸ್, ಇದರಲ್ಲಿ ಪ್ರಕರಣದಲ್ಲಿ ನಾವು ಒಂದೂವರೆಗೆ ಹೋಗಿದ್ವಿ ಅಂತ ಹೇಳಿ ಹೇಳ್ತಾರೆ. ಆದ್ರೆ ನಿನ್ನೆ ರಾಕ್ಲೈನ್ ವೆಂಕಟೇಶ್ ಅವರು ಹೇಳುವ ಪ್ರಕಾರವಾಗಿ ಯಾವುದೇ ಪೊಲೀಸರು ಅಲ್ಲಿಗೆ ಬಂದಿರಲಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ, ಮತ್ತು ಯಾವ ಸಪ್ಲೈಯರ್ಸ್ಗಳು ಅಲ್ಲಿ ಇರ್ಲಿಲ್ಲ ಅಂತ ಹೇಳಿ ಆ ಏನು ರಾಕ್ಲೈನ್ ವೆಂಕಟೇಶ್ ಹೇಳ್ತಾರೆ. ಆದ್ರೆ ಇದರಲ್ಲಿ ಮದ್ಯವನ್ನ ಅಲ್ಲಿ ಸಪ್ಲೈ ಮಾಡಲಾಗಿತ್ತು ಅಂತ ಪೊಲೀಸರು ಹೇಳ್ತಾರೆ. ಅಂದ್ರೆ ಪೊಲೀಸರಿಗೆ ಅಲ್ಲಿಯ ಯಾವುದೇ ಮಾಹಿತಿಗಳು ಇಲ್ಲ. ಯಾವಾಗ ಈ ರೀತಿಯಾಗಿ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು, ನಮ್ಮ ಬುಡಕ್ಕೆ ಬರಬಹುದು ಈ ಒಂದು ಪ್ರಕರಣ ಅಂತೇಳಿ ಗೊತ್ತಾಯ್ತು, ತಕ್ಷಣದಲ್ಲಿ ಪಬ್ನ ಮ್ಯಾನೇಜರ್ ಮತ್ತು ಮಾಲಕಿಯ ಮೇಲೆ ಎಫ್ I R ಅನ್ನ ದಾಖಲಿಸಿಕೊಂಡು ಇವ್ರ ಮೇಲೆ ನೋಟಿಸ್ ಕೊಟ್ಟು ಏನೋ ಕ್ರಮವನ್ನ ಜರುಗಿಸ್ತಾ ಇದೀವಿ ನಾವು, ಇಲ್ಲಿ ನಮ್ಮದೇನು ತಪ್ಪಿಲ್ಲ, ನಾವೆಲ್ಲ ಸರಿಯಾಗಿದ್ದೀವಿ, ಈ ನಟರದ್ದು ಮತ್ತು ಪಬ್ನದ್ದು ಮಾತ್ರ ತಪ್ಪು ಅನ್ನೋದನ್ನ ತೋರಿಸೋದಕ್ಕೆ ಪೊಲೀಸ್ ಇಲಾಖೆ ಹೊರಟಿದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದರೆ ನಿನ್ನೆ ಖಡಕ್ಕಾಗಿ ರಾಕ್ಲೈನ್ ವೆಂಕಟೇಶ್ ಅವರು ಹೇಳಿದ್ದಾರೆ, ಇದ್ರ ಹಿಂದೆ ಬೇರೆ ಯಾರದ್ದೋ ಷಡ್ಯಂತ್ರಗಳಿದೆ, ಇಲ್ಲಿ ಗ್ರಾಹಕರಿಗೆ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಎಷ್ಟೋ ಕಡೆ ತಡರಾತ್ರಿಯವರೆಗೂ ಕೂಡ ಹೋಟೆಲ್ಗಳಾಗಿರ್ಬೋದು, ಬೇರೆ ಬೇರೆ ರೆಸ್ಟೋರೆಂಟ್ಗಳು ಓಪನ್ ಇರ್ತವೆ, ಅಲ್ಲಿಗೆ ಬರುವಂತ ನೂರಾರು ಕಸ್ಟಮರ್ಸ್ಗಳ ಮೇಲೆ ನೋಟಿಸ್ ಕೊಡೋದಕ್ಕೆ ಆಗತ್ತಾ? ಇವರು ಸ್ಟಾರ್ಸ್ ಅಂತ ಹೇಳಿ ಈ ಕರ್ನಾಟಕ ಈ ಕನ್ನಡ ಇಂಡಸ್ಟ್ರಿಯ ನಟರು ಪ್ರಮುಖರು ಇವರೆಲ್ಲ ಕರೆಸಿ ಇವರೊಂದು ಬಿಲ್ಡಪ್ ತೆಗೆದುಕೊಳ್ಬೇಕಾಗತ್ತೆ ಪೊಲೀಸರು. ಸೊ ಈ ಬಿಲ್ಡಪ್ಗೋಸ್ಕರವಾಗಿ ನೋಟಿಸ್ ಕೊಟ್ಬಿಟ್ಟು ನಮ್ಮನ್ನ ಸ್ಟೇಷನ್ಗೆ ಕರೆಸುವಂತ, ಈ ಗ್ರಾಹಕರಾಗಿ ನಾವು ಹೋದಂತವ್ರನ್ನ ಸ್ಟೇಷನ್ ಕರೆಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನ ರಾಕ್ಲೈನ್ ವೆಂಕಟೇಶ್ವರ್ ಮಾಡಿದ್ರು. ಅದೇ ರೀತಿಯಾಗಿ ಗಣಿಗ ರವಿ ಅವರು, ರವಿಕುಮಾರ್ ಗೌಡಿ ಗೌಡ ಅವರು ಕೂಡ ಈಗ ಆರೋಪವನ್ನು ಮಾಡ್ತಿದ್ದಾರೆ. ಈ ಪೊಲೀಸ್ ಅಧಿಕಾರಿಗಳ ಮೇಲೆ ಪ್ರಮುಖವಾಗಿ ಕಠಿಣವಾದಂತಹ ಶಿಕ್ಷೆ ಆ ಒಂದು ಕ್ರಮವಾಗಬೇಕು. ಮತ್ತು ಈ ಒಂದು ಪಬ್ ಇರುವಂತದ್ದು ಎಲ್ಲೋ ಆ ಮೂಲೆಯಲ್ಲ, ಇದು ಬೆಂಗಳೂರು ಮುಂಬೈಗೆ ಹೋಗ್ತಕ್ಕಂತಹ ಪ್ರಮುಖವಾದ ಜಂಕ್ಷನ್ ನಲ್ಲಿ ಇರ್ತಕ್ಕಂಥದ್ದು, ಒರಾಯನ್ ಮಾಲ್ ಮುಂಭಾಗದಲ್ಲಿ ಇರ್ತಕ್ಕಂತಹ ಈ ಒಂದು ಪಬ್ ಏನಿದೆ ಜನನಿಬಿಡವಾದಂತಹ ಪ್ರದೇಶ. ಪೊಲೀಸರು ಇಪ್ಪತ್ತು ಸಾವಿರ ಪೊಲೀಸ್ ಇದ್ದಾರೆ ಬೆಂಗಳೂರಿನಲ್ಲಿ, ಗಸ್ತಿನಲ್ಲಿ ಡಿ ಸಿ ಪಿಗಳಿರ್ತಾರೆ, ಎ ಸಿ ಪಿಗಳಿರ್ತಾರೆ, ಆ ರೌಂಡ್ಸ್ ನಲ್ಲಿ ಇರ್ತಾರೆ. ಅವ್ರು ಯಾರಿಗೂ ಕೂಡ ಗಮನಕ್ಕೆ ಬಂದಿಲ್ವ ಒಂದೂವರೆ ನಂತರದಲ್ಲೂ ಕೂಡ ಈ ಪಬ್ ಓಪನ್ ಇದೆ ಅನ್ನೋದು ಎಲ್ಲವೂ ಗೊತ್ತಿದ್ದು ಕೂಡ ಮಂತ್ಲಿಯಲ್ಲಿ ಅವರಲ್ಲಿ ಫಿಕ್ಸ್ ಮಾಡಿಕೊಂಡು ರೋಲ್ ಕಾಲ್ ಅನ್ನ ಫಿಕ್ಸ್ ಮಾಡಿಕೊಂಡು ಈ ಒಂದು ಈ ನಟರನ್ನ ಸಿಲುಕಿಸಿದ್ದಾರೆ ಅಂತಕ್ಕಂಥ ಆರೋಪವನ್ನ ಶಾಸಕ ರವಿಕುಮಾರ್ ಗೌಡ ಮಾಡ್ತಾ ಇರ್ತಕ್ಕಂಥದ್ದು. ಪೂರ್ಣಿಮಾ, ಒಟ್ಟಾರೆ ಈ ಪ್ರಕರಣ ಈಗ ಒಂದ್ ಸ್ವಲ್ಪ ಮಟ್ಟಿಗೆ ಪೊಲೀಸರ ಕಡೆ ವಾಲ್ತಾ ಇದೆ. ಸೊ ಹಾಗಾಗಿ ಎ ಸಿ ಪಿ ಈಗ ಏನೋ ತನಿಖೆಯನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ತಲೆದಂಡ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ. ಪೂರ್ಣಿಮಾ.